ಆತ್ಮೀಯರೇ, ನಮಸ್ಕಾರಗಳು. ಈ ಹೊತ್ತು ನಾವು ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದಲ್ಲಿ ಬರುವ ಕೋಳಿಗುಡ್ಡ ಗ್ರಾಮದಲ್ಲಿರುವ ಕಾಳಿಕಾದೇವಿಯ ಮಹಿಮೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಗ್ರಾಮವು ಹಾರುಗೇರಿ ಪಟ್ಟಣದಿಂದ ಅಥಣಿ ಪಟ್ಟಣಕ್ಕೆ ಹೋಗುವ ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿ ಈ ಗ್ರಾಮವು ಬರುತ್ತದೆ. ಈ ಗ್ರಾಮಕ್ಕೆ ಪ್ರಾಚೀನ ಇತಿಹಾಸವೂ ಉಂಟು. ಇಲ್ಲಿ ಋಷಿ ಮಹರ್ಷಿಗಳು ವಾಸವಾಗಿದ್ದರು. ಹೀಗಾಗಿ ಈ ಗ್ರಾಮವು ಐತಿಹಾಸಿಕ ಹಿನ್ನೆಲೆಯುಳ್ಳದ್ದಾಗಿದೆ. ಇದೇ ಗ್ರಾಮದಲ್ಲಿ ಶ್ರೀ ಕಾಳಿಕಾದೇವಿಯ ದೇವಸ್ಥಾನವೂ ಗ್ರಾಮ ದೇವತೆಯಾಗಿದೆ. ದೇವಾಲಯದ ದ್ವಾರಬಾಗಿಲು ಪಶ್ಚಿಮ ಮುಖವಾಗಿದೆ. ಅಲ್ಲಿ ಪ್ರವೇಶ ಮಾಡಿದ ನಂತರ ಎತ್ತರವಾದ ಗುಡ್ಡದ ಮೇಲೆ ಉತ್ತರದ ಕಡೆ ಕಾಳಿಗುಡ್ಡ ನಾಮಫಲಕ ಹೊಂದಿರುವ ಮಹಾದ್ವಾರ ನಮಗೆ ಕಾಣಲು ಸಿಗುತ್ತದೆ. ದೇವಸ್ಥಾನದ ಮುಂದೆ ನಂದಿಯ ಮುಂದೆ ಲಿಂಗ ಸ್ಥಾಪನೆ ಮಾಡಲಾಗಿದೆ. ಹಾಗೆಯೇ ರಥವು ನಮಗೆ ನೋಡಲು ಸಿಗುತ್ತದೆ. ದೇವಸ್ಥಾನವು ಪೂರ್ವಾಭಿಮುಖವಾಗಿದೆ ಹಾಗೂ ಕರಿಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಕಾಳಿಕಾದೇವಿಯು ಭಕ್ತರಿಗೆ ಬೇಡಿದ ವರವನ್ನು ನೀಡುವ ಮಹಾತಾಯಿಯಾಗಿದ್ದಾಳೆ. ಪ್ರತಿ ವರ್ಷ ಜಾತ್ರೆಯು ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ಸಾವಿರಾರು ಭಕ್ತರು ಜಾತ್ರೆಗೆ ಬಂದು ಕಾಳಿಕಾ ಮಾತೆಯ ದರ್ಶನ ಪಡೆದು ಧನ್ಯರಾಗುತ್ತಾರೆ. ಅದೇ ರೀತಿಯಾಗಿ ಗ್ರಾಮಸ್ಥರು ಕೂಡಿಕೊಂಡು ಅತಿ ಉತ್ತಮವಾದ ಉದ್ಯಾನವನವನ್ನು ಕಾಳಿಗುಡ್ಡದ ಮೇಲೆ ನಿರ್ಮಾಣ ಮಾಡಿದ್ದಾರೆ. ನೋಡಲು ಬಹಳ ಸುಂದರವಾಗಿದೆ. ಇನ್ನೂ ಅಭಿವೃದ್ಧಿ ಕೆಲಸ ನಡೆಯುತ್ತಿದೆ. ಈ ದೇವಸ್ಥಾನಕ್ಕೆ ಒಮ್ಮೆ ಕುಟುಂಬ ಸಮೇತ ಹಾಗೂ ಶಾಲಾ ಮಕ್ಕಳನ್ನು ಕರೆದುಕೊಂಡು ಬರಬಹುದು. ಧನ್ಯವಾದಗಳು.
ಕಾಳಿ ಗುಡ್ಡ ಇದು ಕಾಳಿ ಗುಡ್ಡ, ಜಗದಲ್ಲಿ ಹೆಸರಾದ ಕೋಳಿ ಗುಡ್ಡ. ಕಾಳಿ ಗುಡ್ಡ ಇದು ಕಾಳಿ ಗುಡ್ಡ, ಜಗದಲ್ಲಿ ಹೆಸರಾದ ಕೋಳಿ ಗುಡ್ಡ. ಎಲ್ಲ ಲಿಂಗರು ಉಸುರಿದ ವಾಣಿ ನಿಜವಾಗಿ ಹೋಯಿತು ಬಂಗಾರ ಗುಡ್ಡ.